ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ 13. ಮೈಸೂರಿನ ನಂಜುಮಳಿಗೆಯಲ್ಲಿರುವ ಗೋಪಾಲಸ್ವಾಮಿ ಶಿಶು ವಿಹಾರ ಸಭಾಂಗಣದಲ್ಲಿ ಮೈಸೂರಿನ ರತ್ನಾಕರ್ ಅಭಿಮಾನಿ ಬಳಗದ ವತಿಯಿಂದ KANNADA ಚಲನಚಿತ್ರರಂಗದ ಹಾಸ್ಯ ನಟರು ಮತ್ತು ವೃತ್ತಿ ರಂಗಭೂಮಿಯ ಗಾಯಕ ನಟರಾದ ಹಾಸ್ಯನಟ ರತ್ನಾಕರ್ ನೆನಪು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಂತರ ರತ್ನಾಕರ್ ಅವರು ಸಂಗೀತ ರಾಗ ಸಂಯೋಜಿಸಿರುವ ಗೀತೆಗಳನ್ನು ಪ್ರಸ್ತುತಪಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಮೈಸೂರು ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಹಿರಿಯ ಸಮಾಜ ಸೇವಕರಾದ ಡಾಕ್ಟರ್ ಕೆ ರಘುರಾಮ್ ವಾಜಪೇಯಿ, KANNADA ಸಾಹಿತ್ಯ ಕಲಾಕೂಟದ ಅಧ್ಯಕ್ಷರಾದ ಎಂ ಚಂದ್ರಶೇಖರ, KARNATAKA ಕಾವಲು ಪಡೆಯ ರಾಜ್ಯಾಧ್ಯಕ್ಷರಾದ ಮೋಹನ್ ಕುಮಾರ್ ಗೌಡ, ರತ್ನಾಕರ್ ಅಭಿಮಾನಿ ಬಳಗದವರು ಹಾಗೂ ರತ್ನಾಕರ್ ಅವರ ಸುಪುತ್ರರಾದ ರಾಘವೇಂದ್ರ ರತ್ನಾಕರ್, ಹಿರಿಯ ರಂಗಕರ್ಮಿ ನಾ ನಾಗಚಂದ್ರ, ಧಾರಾವಾಹಿ ನಟರಾದ ಶ್ರೀಹರಿ, ಕಲಾ ಪೋಷಕರಾದ ಪುಟ್ಟಸ್ವಾಮಿರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಾಧನೆಯನ್ನ ಆಯಾ ಕ್ಷೇತ್ರದಲ್ಲಿ ಮಾಡಿದವರೆಲ್ಲ ಬೀದಿಯಲ್ಲಿದ್ದಂಥವ್ರು. ಉದಾಹರಣೆಗೆ ನಮಗೆ ಯೋಗವನ್ನ ಮೈಸೂರಿಗೆ ಇತಿಹಾಸ, ಯೋಗದ ಇತಿಹಾಸವನ್ನು ಪರಿಚಯ ಮಾಡಿದಂಥ ಯೋಗಿರಾಜ BK Iyengar ಅವರೆಲ್ಲ ರೋಗಿಗಳಾಗಿದ್ದವರು. ರೋಗಿಗಳಾಗಿದ್ದವರು ಯೋಗಿಗಳಾಗಿ ವಿಶ್ವಕ್ಕೆ ನಮ್ಮ ಯೋಗವನ್ನು ಪರಿಚಯ ಮಾಡಿಸಿದವರು ಅಂತವರು. ಹಾಗೆ ಕಲಾವಿದರವರು ಬೀದಿಯಲ್ಲಿ ಹಾಡುತ್ತಾ ಹಾಡುತ್ತಾ ಬೆಳೆದಂಥವ್ರು. ಅಂಥವರಲ್ಲಿ ನಮ್ಮ ಹಾಸ್ಯನಟ ಆರ್ ರತ್ನಾಕರ
ಇಂದ ಹಿಡಿದು ಅವರ ಅರಮನೆ ತನಕ ಹೋಗೋದನ್ನು ನೋಡ್ತಾ ಇದ್ವಿ. ನಾವು ಹುಡುಗರಾಗಿದ್ದಾಗ ನಾವು ಬೆರಗು, ಮಾತಾಡಿಸೋಕ್ಕೆ ಒಂದು ರೀತಿಯ ಸಂಕೋಚ, ಆದರೆ ತುಂಬ ಆಸೆ. ಆದರೆ ಮಾತಾಡಿಸೋಕ್ಕೆ ನಮಗೆ ಅವಕಾಶ ಸಿಕ್ಕಿರಲಿಲ್ಲ. ಆದರೆ ನಾನು ಯಾವಾಗ ಹವ್ಯಾಸಿ ಕಲಾವಿದನಾಗಿ ರಂಗಭೂಮಿಯಲ್ಲಿ ತೊಡಗಿಸಿಕೊಂಡಿದ್ದೆ, ಆಗ ರತ್ನಾಕರ್ ಮತ್ತು ಸೋರಟ ಅವರು ವೃತ್ತಿ ರಂಗಭೂಮಿಯ ನಾಟಕಗಳನ್ನು ಆಡುವಾಗ ನನ್ನನ್ನು ಕರೆದು ನಾಟಕ ಮಾಡಿಸ್ತಾ ಇದ್ರು. ಹಾಗಾಗಿ ರತ್ನಾಕರ್ ಅವರ ಬಗ್ಗೆ ಏನು ಹೇಳಬೇಕು ಅಂದರೆ, ತುಂಬ ಸಂಭಾವಿತ, ಸಜ್ಜನ, ಸರಳ, ಪ್ರಾಮಾಣಿಕ. ಅವರು ಯಾರ ಮೇಲೂ ಏನೂ ಹೇಳ್ತಾ ಇರಲಿಲ್ಲ.
ಧಾರಾವಾಹಿನ ಪೂರೈಸಿದ್ರು. 13 ಎಪಿಸೋಡ್ ಕೂಡ ಕಂಪ್ಲೀಟ್ ಮಾಡಿದ್ರು. ಅಷ್ಟು ಜನಸಾಗರದ ನಡುವೆನೂ ಕೂಡ ಸೀರಿಯಲ್ನ ಕಂಪ್ಲೀಟ್ ಮಾಡಿದ್ರು ಅನ್ನೋ ಕೀರ್ತಿ ಬೆಂಗಳೂರು ನಗರದ ಆದ್ಯಂತ, ಅದರಲ್ಲೂ ಚಲನಚಿತ್ರ ರಂಗದಲ್ಲಿರುವಂತರ ಬಾಯಲ್ಲಿ ಮನಸ್ಸಲ್ಲಿ ಉಳಿಯೋ ರೀತಿಯಲ್ಲಿ ನನಗೆ ಅವರೆಲ್ಲರ ಕಲಾವಿದರ ಸಹಕಾರದಿಂದ, ನಿರ್ದೇಶಕರ ಸಹಕಾರದಿಂದ ಚಂದ್ರಶೇಖರ್ ಕುಕ್ಕಿಕಟ್ಟೆ ಅವರ ಸಹಕಾರದಿಂದ, ಚಂದ್ರಶೇಖರ್ ಕುಕ್ಕಿಕಟ್ಟೆ ಅವರಿಲ್ಲ, ನಿಜವಾಗ್ಲೂ ಪ್ರಾಮಾಣಿಕವಾದಂಥ ಪತ್ರಕರ್ತ, ಚಾಮುಂಡಿ ಬೆಟ್ಟದ ಧರ್ಮದರ್ಶಿಗಳೂ ಆಗಿದ್ರು. ಅನೇಕ ಸರ್ಕಾರದ ಇದರಲ್ಲೂ ಕೂಡ ಮೆಂಬರ್ಗಳಾಗಿದ್ರು ಕೂಡ ಕೊನೆ ಗಳಿಗೆಯಲ್ಲಿ ಸ್ವತಃ ಒಂದು ಮನೆಯೂ ಕೂಡ ಇಲ್ಲದೆ ಮರಣ ಹೊಂದಿದ್ರು. ನಿಜವಾಗ್ಲೂ ಅಂತ ಪತ್ರಕರ್ತನ ಇವತ್ತು ಬೂದ್ಗಾಜಾಕಿ ಹುಡುಕುವಂತ ಸಂದರ್ಭ ಬಂದಿದೆ. ಅಂತ ಪ್ರಾಮಾಣಿಕವಾದ ವ್ಯಕ್ತಿಗೆ ಇವತ್ತು ಇಲ್ಲದೆ ಇರೋದ್ರಿಂದ ಈ ವೇದಿಕೆ ಮುಖಾಂತರ ಅವ್ರನ್ನ ಸ್ಮರಿಸ್ತೀನಿ.
ಹಾಗಾಗಿ ನಾನು ಕೆಲವು ಮಾತಾಡ್ತೀನಿ ಅಷ್ಟೇ. 88ನೇ ಇಸ್ವಿ SSLC ಓದ್ತಿದ್ದೆ. ಅವಾಗ ದೃಶ್ಯಕಲಾ ವೇದಿಕೆ ಅಂತ ನಾಟಕ ತಂಡ ಕಟ್ಟಿದೆ ನಾನು. 91ನೇ ಇಸ್ವಿ ಫಸ್ಟ್ ಇಯರ್ ಡಿಗ್ರಿ ಓದ್ತಾ ಇದ್ದೆ JSS ಅಲ್ಲಿ. ಅವಾಗ ಬಳ್ಳಿಗೊಂದು ಆಸರೆ ಅನ್ನೋ ಒಂದು ಧಾರಾವಾಹಿ, ಚಂದ್ರಶೇಖರ್ ಕುಕ್ಕಿಕಟ್ಟೆಯವರು ಕಾದಂಬರಿ ಬರೆದಿದ್ದಾರೆ. ಅದರ ನಿರ್ಮಾಣ ಮಾಡಿದವರು ಇವತ್ತು ನಮ್ಮ ಜೊತೆನೇ ಇದ್ದಾರೆ, ನಿರ್ಮಾಪಕರು ನಮ್ಮ ಮೋಹನ್ ಅವರು, ಅದೇ ಧಾರಾವಾಹಿ ನಿರ್ಮಾಪಕರು. ನಿರ್ದೇಶಕರು ಬಂದು ಸುಧಾಕರ್ ಭಂಡಾರಿಯವರು. ಇವತ್ತು ನಾನು ಈ ಫೀಲ್ಡಲ್ಲಿ ಏನು ಕಿರುತೆರೆಯಲ್ಲಿ ಚಲನಚಿತ್ರರಂಗದಲ್ಲಿ ಏನು ಒಂದೊಂದು ತುತ್ತು ಅನ್ನ ಊಟ ಮಾಡ್ತಾ ಇದ್ದೀನಿ, ಅದಕ್ಕೆ ಕಾರಣ ಸುಧಾಕರ್ ಭಂಡಾರಿ ಅವರು. ಈ ಪುಟ್ಟ ಕಲಾವಿದನಿಗೆ ಅವಕಾಶ ಕೊಟ್ಟು ಇಡೀ KARNATAKA ಈ ಮುಖ ನೋಡೋ ಹಾಗೆ ಮಾಡೋದು. ಈಗ ಒಂದಿನ ಫೋನ್ ಬಂತು, ಬಾರಪ್ಪ ನಿನಗೊಂದು ಪಾತ್ರ ಇದೆ. ಹೋಗ್ತೀನಿ. ನನಗೆ ಮೋಹನ್ ಸರ್ ಪ್ರೊಡ್ಯೂಸರ್ ಅಂತ ಗೊತ್ತಿಲ್ಲ ನನಗೆ. ಮೋಹನ್ ಸರ್ ಮತ್ತೆ ಜೊತೆಗೆ ಚಲುವರಾಜು ಅಂತ ನಮ್ಮ ಕೊಪ್ಪಲವರಲ್ಲಿ ಇಬ್ರು ಸೇರಿ ಆ ಧಾರಾವಾಹಿನ ನಿರ್ಮಾಣ ಮಾಡಿದ್ರು. ಭಂಡಾರಿ ಸರ್ ನನ್ನ ಕರೆದ್ರು, ನಿನಗೆ ಇಂಥ ಪಾತ್ರ ಕಣ, ಕಾಮಿಡಿ ವಿಲನ್ ಪಾತ್ರ, ಡ್ಯಾನ್ಸ್ ಎಲ್ಲ ಇರುತ್ತೆ, ಸರಿ ನಿನಗೆ ತಂದೆ ಯಾರು ಗೊತ್ತಾ? ಗೊತ್ತಿಲ್ಲ ಸರ್. ನಾನು ಮೊದಲನೇ ಧಾರಾವಾಹಿ ಫಸ್ಟ್ ಟೈಮ್ ಕ್ಯಾಮ್ರಾ ಮುಂದೆ ನಿಲ್ತಾ ಇರೋದು ನಾನು. ನನ್ನ ಜೀವನದಲ್ಲಿ ಪ್ರಥಮ ಬಾರಿಗೆ ಕ್ಯಾಮ್ರಾ ಮುಂದೆ ನಿಲ್ತಾ ಇದ್ದೆ 91ನೇ ಇಸ್ವಿ. ನಿನ್ನ ತಂದೆ ಪಾತ್ರ ಯಾರು ಗೊತ್ತಾ, ನೋಡೋರು ಯಾರು ಗೊತ್ತಾ ಅಂತಂದ್ರು. ನಾನು ಹಿಂಗೆ ತಿರುಗಿ ನೋಡಿದ್ರೆ ಅಪ್ಪಾಜಿ. ಒಂದು ಕ್ಷಣ ಸ್ಟನ್ನಾಗ್ಬಿಟ್ಟೆ ನಾನು. ಯಾಕೆ ಅಂತಂದ್ರೆ ಪುಟ್ಟ ಹುಡುಗನಿಂದ ಅವರ ಸಿನಿಮಾಗಳನ್ನ ನೋಡ್ತಾ ಇದ್ದೆ ನಾನು. ಇದುವರೆಗೂ ಅವರ ಧ್ವನಿಯನ್ನ ಅನುಕರಿಸಕ್ಕಾಗದೇ ಇರೋಂಥ ಏಕೈಕ ಕಲಾವಿದ ಅಂತಂದ್ರೆ ರತ್ನಾಕರ್ ಸರ್. ಮುಸುರಿ ಕೃಷ್ಣಮೂರ್ತಿಯವರು ಎರಡು ತರ ಧ್ವನಿ ಇತ್ತು. ಅವರು ನಾರ್ಮಲ್ ಆಗಿ ಮಾತಾಡುವಾಗ ಒಂಥರ ಮಾತಾಡೋರು, ಸಿನಿಮಾದಲ್ಲಿ ಮಾತಾಡುವಾಗ ಎರಡು ವೇರಿಯೇಷನ್ ಕೊಡೋರು. ಆದ್ರೆ ರತ್ನಾಕರ್ ಸರ್ ವೇರಿಯೇಷನ್ ಇದೆಯಲ್ಲ, ಅದು ಸಾಧ್ಯನೇ ಇಲ್ಲ. ಇವತ್ತು ಗುರು ಶಿಷ್ಯರಲ್ಲಿ 7 ಜನ ಶಿಷ್ಯರಿರ್ತಾರೆ, ಅದರಲ್ಲಿ ಎತ್ ಕಾಣದೆ ರತ್ನಾಕರ್ ಸರ್. ಯಾಕಂದ್ರೆ ತಮ್ಮ ವಿಶಿಷ್ಟವಾದ ಧ್ವನಿಯಿಂದ.
ಅಣ್ಣನ ಗುಣನೋ ಎಂತೆಂತಹ ಕಲಾ ತಪಸ್ವಿಗಳು ರಂಗ ಕ್ಷೇತ್ರದಲ್ಲಿ ಬಾಳಿ ಬದುಕಂಥವ್ರು. ಪುಟ್ಟಸ್ವಾಮಿಯವರಿಂದ ಹಿಡಿದು ಎಂತೆಂಥವರು ಕಣಗಾಲು ಅಲ್ಲಿ ಆ ಕಡೆ ಹೋದರೆ ನಮ್ಮ ಮೈಸೂರಿನ ಸಾರ್ವಜ ಅಶ್ವಥ್ ಅವರು, ಅಶ್ವಥ್ ಅವರು, ಕಣಗಾಲ್ ಪುಟ್ಟಣ್ಣವರು ಎಲ್ಲ ಎಂತಹ ಕಲಾಕ್ಷೇತ್ರಕ್ಕೆ ನಮ್ಮ mysuru ಎಂತಹ ಭೂಮಿಕೆ ವಹಿಸಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅಚ್ಚರಿ ಆಗುತ್ತೆ, ವಿಸ್ಮಯ ಆಗುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.